ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿಯಲ್ಲಿ 800 ವರ್ಷಗಳ ಇತಿಹಾಸವುಳ್ಳ ಶ್ರೀ ಲಕ್ಷ್ಮಿ ಚನ್ನಕೇಶವ ದೇವಾಲಯವು ಇದ್ದು ಇಲ್ಲದಂತಾಗಿದೆ. ಹಾಳು ಕೊಂಪೆಯಂತ ಕೂಡ ಆಗಿದೆ. ಇದು ಪುರಾತನ ಕಾಲದ್ದಾಗಿದ್ದು ರಾಜ ಮಹಾರಾಜರುಗಳು ದೇವಾಲಯದ ಅಭಿವೃದ್ಧಿಗೊಳಿಸಿರುವುದು ಕಂಡುಬರುತ್ತದೆ. ಆದರೆ ಕಾಲಕ್ರಮೇಣ ಬರಬರುತ್ತಾ ರಾಜಗೋಪುರದಿಂದ ಹಿಡಿದು ಗರ್ಭಗುಡಿಯು ನಾಶವಾಗಿದೆ. ಚನ್ನಕೇಶ್ವರ ಸ್ವಾಮಿಯ ಮೂರ್ತಿ 5 ಅಡಿ ಎತ್ತರವಿದ್ದು ಮೇಲ್ಭಾಗದಲ್ಲಿ ದಶಾವತಾರದ ಕೆತ್ತನೆಯು ಕಂಡುಬರುತ್ತದೆ. ಇನ್ನು ಶಂಕು ಚಕ್ರ ಹಾಗೂ ಎಡಭಾಗದಲ್ಲಿ ಲಕ್ಷ್ಮಿ ಮತ್ತು ಬಲಭಾಗದಲ್ಲಿ ಭೂದೇವಿ ಹಾಗೂ ಕೆಳಭಾಗದಲ್ಲಿ ಗರುಡ ಇರುವುದನ್ನು ಕಾಣಬಹುದು. ಈ ದೇವಾಲಯವು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದೆ. ಇನ್ನು ದೇವಾಲಯ ಅಲ್ಪ ಸ್ವಲ್ಪ ಉಳಿದಿರುವುದನ್ನು ಸಾರ್ವಜನಿಕರು ಉಳಿಸಿಕೊಡಬೇಕು ಎಂದು ಪುರಾತತ್ವ ಇಲಾಖೆಯಲ್ಲಿ ಆಗ್ರಹಿಸಿದ್ದಾರೆ.
ಈ ಒಂದು ವಿಗ್ರಹ ಮೂಲದೇವರು ಶ್ರೀ ಚನ್ನಕೇಶವ ಸ್ವಾಮಿ ಅಂತ ಅಂದಾಜು ಒಂದು 5 ಅಡಿ ಎತ್ತರ ಇರತಕ್ಕಂತಹ ಒಂದು ವಿಗ್ರಹ. ಇಲ್ಲಿ ಮಹಾವಿಷ್ಣು ಸ್ವರೂಪನಾಗಿರ್ತಕ್ಕಂಥ ಚನ್ನಕೇಶವ ಶಂಖ, ಚಕ್ರ, ಗದ, ಪದ್ಮ, ಶಂಖ, ಚಕ್ರ, ಗದ, ಪದ್ಮವನ್ನು ಇಟ್ಕೊಂಡಿರ್ತಕ್ಕಂತಹದ್ದು ರೂಪ ನಮಗೆ ಕಂಡು ಬರುತ್ತೆ. ಶ್ರೀದೇವಿ ಮತ್ತು ಭೂದೇವಿ, ಈ ಕಡೆ ಶ್ರೀದೇವಿ, ಆ ಕಡೆ ಭೂದೇವಿ ಕಂಡು ಬರುತ್ತೆ. ಅದೇ ತರಹ ಕೆಳಗಡೆ ಗರುಡ ಇದ್ದಾನೆ, ಆ ಗರುಡನ ಮೇಲೆ ಮಹಾವಿಷ್ಣು ನಿಂತಿರ್ತಕ್ಕಂಥದ್ದು ಕಾಣುತ್ತೆ. ಹಾಗೂ ಇಲ್ಲಿ ದಶಾವತಾರಗಳನ್ನ ಕೆತ್ತಿದ್ದಾರೆ. ದಶಾವತಾರಗಳು ಇರ್ತಕ್ಕಂತಹ ಜಾಗ ಇದು. ಆದ್ರೆ ನಮಗೆ ಇತ್ತೀಚೆಗೆ ದಶಾವತಾರಗಳು ಕಾಣೋದು ತುಂಬಾ ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ. ಯಾಕೆಂದ್ರೆ ಹಳೇದು ಆಗ್ತಾ ಆಗ್ತಾ ಸ್ವಲ್ಪ.
ಇಲ್ಲಿ ಶಾಸನ ಪತ್ತೆ ಆಗಿರೋದ್ರಿಂದ ನೀವು ನಮ್ಮ ಮಂಚನಹಳ್ಳಿ ತಾಲೂಕಲ್ಲಿ ಇರ್ತಕ್ಕಂಥ ರಿಟೈರ್ಡ್ KSRTC driver ಇವನಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಂತ ಇದೆಲ್ಲ ಮಾಡ್ತಾ ಇರ್ತಾರೆ. ಇದನ್ನು ಓಪನ್ ಮಾಡಿ ಇಲ್ಲಿ ಶಾಸನ ತೆಗೆದು ಯಾವಾಗ ಆಗಿರೋದು ಏನು ಅಂತ 25/9/393 ಮಹಾಮಂಡಲೇಶ್ವರ ಭಟ್ಟಾರಿಕಾರ್ಯ ಇಮ್ಮಡಿ ನರಸಿಂಹರಾಜ ಮಹಾರಾಜ ಚೈತ್ರ ಉಲ್ಲೇಖಿಸಿದ ಶಾಸನ ಪತ್ತೆ ಹಚ್ಚಲಾಗಿದೆ ಅಂತ.